ನೊಂದೆವು ತಪ್ಪಿಸು, ಮುಕ್ತಿ ಹೊಂದಲು ಶಕ್ತರಾಗಿರುವಂತೆ ನಮ್ಮನ್ನು ರೂಪಿಸು. ನಮ್ಮ ಕಣ್ಣಿಗೆ ಮೋಹವೆಂಬುವ ಮಂಜು ಮುಸುಕಿದೆ ಕರಗಿಸು. ಹಮ್ಮು ಬಿಮ್ಮಿನ ಹಾವು ಕಚ್ಚಿದೆ ನಂಜು ಮುಸುಕಿದೆ ಅರಗಿಸು. ನಿಮ್ಮ ಸೋಮನು ನಿಮಗೆ ಅರ್ಪಿಪ ದಿವ್ಯ ಭಾವದಿ ಮಿರಗಿಸು. ಒಮ್ಮನದಿ ಪರಬೊಮ್ಮ ಹೊಮ್ಮು ತಪಕೆ ನಮ್ಮನ್ನು ತಿರುಗಿಸು. ಲೋಕರೆಲ್ಲರ ಶರಣ ದಿವ್ಯ ದೃಷ್ಟಿಯ ದೀಪಿಸು. ತ್ಯಾಗ ಬಲ್ಲಿದ ಯೋಗಿ ಓಜ ಹೃದಯ ಹೃದಯವ ವ್ಯಾಪಿಸು. ಯೋಗ ಪ್ರಭೆಯಲ್ಲಿ ತಾನೇ ದೇವನ್ ಆತ್ಮಶಕ್ತಿಯ ಕೀಲಿಸು. ಮಾಗಿದೊಡನೆ ಜ್ಯೋತಿ ಜ್ಯೋತಿ ಬೆರೆವ ಭಾಗ್ಯಕ್ಕೆ ತೇಲಿಸು. ಬಸವ ಬಾನುವೆ ದಿವ್ಯ ತೇಜವೇ ಎಮ್ಮ ಬಾಳಿನ ದೀಪವೇ. ವಸುದೆಗ ವಿಚಲ ಶಾಂತಿಯನ್ನು ದೇವ ಭಕ್ತಿಯ ರೂಪವೇ. ವಸುದೆಗ ವಿಚಲ ಶಾಂತಿಯನ್ನು ದೇವ ಭಕ್ತಿಯ ರೂಪವೇ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಉಪಮಿಸಬಲ್ಲವರ ಕಾಣೆನು.
ಉಪಮಿಸಬಲ್ಲವರ ಕಾಣೆನು.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು.
ಲಿಂಗವೆಂಬ
ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು.
ವಿಚಾರವೆಂಬ ಹೂವಾಯಿತು. ಆಚಾರವೆಂಬ ಕಾಯಾಯಿತು.
ಆಚಾರವೆಂಬ ಕಾಯಾಯಿತು.
ನಿಷ್ಪಯರು ಸಾವಿಂಬುದು ಸಯವಲ್ಲ.
ಸಾವನರಿಯರು. ಸಾವಿಂಬುದು ಸಯವಲ್ಲ.
ಲಿಂಗದಲ್ಲಿ ಉದಯವಾದ ನಿಜೈಕ್ಯರಿಗೆ ಆ ಲಿಂಗದಲ್ಲಿ ಅಲ್ಲದೆ
ಲಿಂಗದಲ್ಲಿ ಉದಯವಾದ ನಿಜೈಕ್ಯರಿಗೆ ಆ ಲಿಂಗದಲ್ಲಿ ಅಲ್ಲದೆ ಬೇರೆ ಮತ್ತೊಂದೆಡೆ ಇಲ್ಲ.
ಬೇರೆ ಮತ್ತೊಂದೆಡೆ ಇಲ್ಲ. ಕೂಡಲ ಸಂಗಮ ದೇವರ
ಕೂಡಲ ಸಂಗಮ ದೇವರ ಶರಣ ನಿಜಲಿಂಗದ ಒಡಲೊಳಗೆ ಬಗೆದು ಒಕ್ಕಡೆ.
ಶರಣ ನಿಜಲಿಂಗದ ಒಡಲೊಳಗೆ ಬಗಿದು ಹೊಕ್ಕಡೆ.
ಜಗಜ್ಯೋತಿ ಬಸವಣ್ಣನವರಿಗೆ, ಶರಣರ ಸತ್ಸಂಕಲ್ಪಕ್ಕೆ, ಪೂಜ್ಯ akka annapoorna tayiಯವರಿಗೆ, lingaikya ಪೂಜ್ಯ akka annapoorna tayiಯವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ, ವಚನ ಸಾಹಿತ್ಯಕ್ಕೆ, ವಚನ ಸಾಹಿತ್ಯಕ್ಕೆ, ವಚನ ವಿಜಯೋತ್ಸವ, ವಚನ ವಿಜಯೋತ್ಸವಕ್ಕೆ. ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರ ಪುರುಷ ವಿಶ್ವಗುರು ಬಸವಣ್ಣನವರಿಗೆ, ಲೋಕಪೂಜ್ಯ ವಿಶ್ವಗುರು ಬಸವಣ್ಣನವರಿಗೆ, ಪೂಜ್ಯ ಅಕ್ಕ ಲಿಂಗೈಕ್ಯ ಡಾಕ್ಟರ್ ಅನ್ನಪೂರ್ಣ ತಾಯಿಯವರಿಗೆ, ಪೂಜ್ಯ ಅಕ್ಕ ಲಿಂಗೈಕ್ಯ ಡಾಕ್ಟರ್ ಅನ್ನಪೂರ್ಣ ತಾಯಿಯವರಿಗೆ.
ಸ್ವಾಮಿಗಳು ಬಿಟ್ಟು ಬಾಕಿಯವರೆಲ್ಲ ಸ್ವಾಮಿಗಳನ್ನು ಕೈ ಬಿಟ್ಟ ಗಾಡಿ ನಿಮ್ಮ ಏ ಯಾರ ಕರ್ಕೊಂಡು ಹೋಗ್ರೆ, ಹೋಗು ಹೋಗು ಹೋಗ್ರೆ ಈ ಕಡೆ ಕಂಟ್ರೋಲ್ ಕಳಿಸ್ರಿ ಅವ್ರನ್ನ, ಆ ಕಡೆ ಕಳಿಸ್ರಿ, ಏ ಕಳಿಸ್ರಿ ಈ ಕಡೆ ಕಳಿಸ್ರಿ.
ಶ್ರೀ ಗುರು ಬಸವ ಲಿಂಗಾಯ ನಮಃ. ಶ್ರೀ ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ ತಾಯಿಯವರಿಗೆ, ಪೂಜ್ಯ ಶ್ರೀ akka annapoorna tayiಯವರಿಗೆ, ಅವರ ಸತ್ಯ ಸಂಕಲ್ಪಕ್ಕೆ, ವಚನ ಸಾಹಿತ್ಯಕ್ಕೆ.
ಜಯವಾಗಲಿ, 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 ಜಯವಾಗಲಿ,
ಇಲ್ಲೇ ಇಲ್ಲೇ ಸೈಡಿಗೆ, ಇಲ್ಲೇ ಇಲ್ಲೇ ಇಳಿಸ್ರಿ, ಸೈಡಿಗೆ ಇಳಿಸ್ರಿ.
ಜಯವಾಗಲಿ.
ಸರ್ ದಯಮಾಡಿ ಏಲೆ ಎಲೆ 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 ಏ ಏ ನಾ ಏಳು ಗಂಟೆ ಕೇಳಿ ಕೆಳಗಿಡ್ರಲ್ಲಿ, ಕೆಳಗಿಟ್ಟಿದ್ದನ್ನು ಬಿಚ್ಚಿರಿ, ಕೆಳಗಿಟ್ಟಿದ್ದನ್ನು ಬಿಚ್ಚಿರಿ.
ಅಲ್ಲಿ ನಿಂತ್ಕೊಂಡ ಟೀಚರ್ ಏನ್ ಹೇಳ್ತಾರ ಅದು ಕೇಳ್ರಿ.
ಈಗ ಇನ್ನು ಮೇಲೆ ಉಳಿಸು ಅಪ್ಪರ ಮೊದಲು ಏನು, ಎರಡನೇದೇನು, ಮೂರನೇದೇನು?
ಹಲೋ ಹಲೋ ನಮಃ.
ಎಲ್ಲಿ ಒಳಗೆ ಇಲ್ಲಿ ಎತ್ತದ ಬೇಡ, ಇಲ್ಲ ಏನಾಗಿಲ್ಲ, ನಿಂತ್ರೆ ಏನಾಗಿಲ್ಲ, ಏನಾಗ ಏನಾಗಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ ನಿಂದ್ರಿ, ಮಾಡಿ ನಿಂದ್ರಿ ಎಲ್ಲರೂ. ಈಗ ಏನ್ ಮಾಡ್ಬೇಕು? ಸೂತ್ರ ಕಟ್ರಿ, ಸೂತ್ರದನ್ನ ತೋ ರೆಡಿ ಮಾಡಿ ನೋಡಿ. ಇಲ್ಲ ಹಾ ಹಾ ಬರ್ರಿ.
ನೀವು ಕೆಳಗಡೆ ಕೈ ಹಾಕ್ರಿ ಸಿಗ್ತದ. ಹಾ, ಅಲ್ಲಿ ಸಿಕ್ಕದ್ ನೋಡಿ, ತಾಮ್ರದ ತಂತಿ ಅದ ನೋಡಿ. ಪೂಜ್ಯ ಶ್ರೀ ಅಕ್ಕನವರು.
ಇನ್ಮೇಲೆ ಸರಿಯಾಗಿ ವಚನ ಪಠಣ ನಡೀತದ. ವಚನ ಪಠಣ ಫಸ್ಟ್ ನೀವು ಐದು ವಚನ ಅನ್ರಿ ಮೊದಲು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅನ್ರಿ ಎಲ್ಲರೂ.
ಓಂ ಶ್ರೀ
ಎಲ್ಲರೂ ಹೇಳಬೇಕು. ಆತ್ಮಲಿಂಗ ಪರಮಾತ್ಮ ಜಂಗಮ ತನು ಮಧ್ಯೆ ಪ್ರಸಾದವಾಯಿತು, ನಿಶ್ಚಿಂತ ನಿವಾಸವಾಯಿತು, ಕೂಡಲ ಸಂಗನ ಶರಣರ ಸಂಘದಿಂದ
ಆತ್ಮಲಿಂಗ ಪರಮಾತ್ಮ ಜಂಗಮ ತನು ಮಧ್ಯೆ ಪ್ರಸಾದವಾಯಿತು, ನಿಶ್ಚಿಂತ ನಿವಾಸವಾಯಿತು. ಕೂಡಲ ಸಂಗನ ಶರಣರ ಸಂಘದಿಂದ
ನಿಶ್ಚಿಂತ ನಿವಾಸವಾಯಿತು,
ನಿಶ್ಚಿಂತ ನಿವಾಸವಾಯಿತು.
ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೆಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ
ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ಛಲವಿಲ್ಲವಯ್ಯ, ನನಗೆ ಮರಣವಾಯಿತೆಂಬರು, ನನಗೆ ಮರಣವಿಲ್ಲವಯ್ಯ, ಜನನವಾದಡೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬೆನು, ಮರಣವಾದಡೆ ನಿಮ್ಮ ಶ್ರೀಚರಣವ ಐದುವೆನು.
ಎನಗೆ ಮರಣವಾಯಿತೆಂಬರು, ಎನಗೆ ಮರಣವಿಲ್ಲವಯ್ಯ, ಜನನವಾದಡೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಪೆನು, ಮರಣವಾದಡೆ ನಿಮ್ಮ ಶ್ರೀಚರಣವ ಐದುವೆನು, ಕೂಡಲ ಸಂಗಮ ದೇವ ಬಾವನ್ನದ ವೃಕ್ಷ ಊರೊಳಗಿದ್ದಡೇನು ಅಡವಿಯೊಳಗಿದ್ದಡೇನು ಪರಿಮಳ ಒಂದೇ, ಪರಿಮಳ ಒಂದೇ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಬಿಟ್ಟು ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ, ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ, ತನಗೆ ಬೇಕೆಂದು ಎತ್ತಿಕೊಂಡ.
ಕೂಡಲ ಸಂಗಮ ದೇವ ಬಾವನ್ನದ ವೃಕ್ಷ ಊರೊಳಗಿದ್ದಡೇನು ಅಡವಿಯೊಳಗಿದ್ದಡೇನು ಪರಿಮಳ ಒಂದೇ, ಪರಿಮಳ ಒಂದೇ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಬಿಟ್ಟು ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ, ತನಗೆ ಬೇಕೆಂದು ಎತ್ತಿಕೊಂಡ.
ಈಗ ಪೂಜ್ಯರ ಹುಲಸೂರಪ್ಪಗಳವರ ಪಾದ ಪೂಜೆಯೊಂದಿಗೆ ಜಂಗಮ ಪಾದ.
ಹರ ಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿಯೆಂಬುದು ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಮಲ್ಲಿಕಾರ್ಜುನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ,
ಪರಮ ಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತಿಯೆಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವ ಕೊಟ್ಟ ಗುರುವೇ, ಶರಣು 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 ಶರಣು.
ಶರಣು ಶರಣಾರ್ಥಿ.
ಎಂಬಲ್ಲಿ ಭವಹರಿತಯ್ಯ, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು
ಭಾಲ್ಕಿ ಅಪ್ಪರು ಮುಂದೆ ಬರ್ಬೇಕು, ಅವ್ರಿಗೆ ದಾರಿ ಕೊಡಿ.
ವಸ್ತು ಚೈತನ್ಯಾತ್ಮಕನಾದನಯ್ಯ, ಇಂತಿ ಬಸವಾಕ್ಷರತ್ರಯವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗಿದ ಭೇದವನರಿದು ಆನೋ ನೀನೋ ಬಸವ ಬಸವ ಎನ್ನುತ್ತಿರ್ದೆವಯ್ಯ ಗುಹೇಶ್ವರ.
ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗಿದ ಭೇದವನರಿದು ಆನೋ ನೀನೋ ಬಸವ ಬಸವ ಎನ್ನುತ್ತಿರ್ದೆವಯ್ಯ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ, ಬಸವಂಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ.
ಪ್ರತ್ಯಕ್ಷ ಸುಖ, ಬಸವನ್ಗೆ ಶರಣೆಂದರೆ ಭವರೋಗಹರ, ಬಸವನ್ಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವನ್ಗೆ ಶರಣೆಂದರೆ ಉಂಟು ಸಂಪತ್ತು, ಬಸವನ್ಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ, ಬಸವನ್ಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಪೇಕ್ಷೆ ಕೊಟ್ಟಿದ್ದಾರೆ. ಅಕ್ಕವರ ಒಂದು ಅಪೇಕ್ಷೆ ಮೇರೆಗೆ ಏನು ಮಾಡ್ತೀವಿ ಅಂದರೆ, ಈ ಕಿರೀಟವನ್ನು ಯಾರಿಗೆ ಕೊಡ್ತೀವಿ ಅಂದರೆ ನಮ್ಮ ಪ್ರಭುದೇವರಿಗೆ ಕೊಡ್ತಿದ್ದೇವೆ. ಆಮೇಲೆ ಅಕ್ಕವರ ಕೊರಳಲ್ಲಿರ್ತಕ್ಕಂಥ ರುದ್ರಾಕ್ಷಿಯನ್ನು ಏನು ಕೇಳಿದಾಗ ಪೂಜ್ಯ ಅಕ್ಕ ಗಂಗಾಂಬಿಕಾ ತಾಯಿಯವರಿಗೆ ಕೊಟ್ಟು ನಮ್ಮ ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲ ನಡೆಸಿಕೊಂಡು ಹೋಗ್ಬೇಕಂತೇಳಿ ಎಲ್ಲ ದೈವದ ಪ್ರಕಾರವಾಗಿ ಬೇಡಿಕೊಂಡು ಅವರಿಗೆ ನಮ್ಮ ಬಾಲ್ಕಿಯ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು ಆ, ನಮ್ಮ ಪ್ರಭುದೇವರಿಗೆ ಕಿರೀಟವನ್ನು ಇಡ್ತಿದ್ದಾರೆ. ತಾವೆಲ್ಲರೂ ಚಪ್ಪಾಳಿ ತಟ್ಟಿ.
ಅದ್ ತೆಗೀರಿ, ಅದ್ ತೆಗೀರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ
ಆಮೇಲೆ ಪರಮ ಪೂಜ್ಯ ನಾಡು ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರ ಒಂದು ಅಮೃತ ಹಸ್ತದಿಂದ ಅಕ್ಕವರಿಗೆ ಆಶೆಯಂತೆ ಮುಂದಿನ ಕಾರ್ಯಕ್ರಮ ನೀವೆಲ್ಲರೂ ನಡೆಸಿಕೊಂಡು ಹೋಗ್ಬೇಕಂತೇಳಿ ಕಳಕಳಿಯಿಂದ ಕೇಳಿಕೊಂಡು.
ಜಯವಾಗಲಿ, ಜಯವಾಗಲಿ.
ಗುರುಕರೋದ್ಭವ ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಪರಮ ಗುರುವು ಕರುಣದಿಂದ ಶಿರದ ಮೇಲೆ ಕರವ ನೀಡಲು, ಪರಮ ಗುರುವು ಕರುಣದಿಂದ ಶಿರದ ಮೇಲೆ ಕರವ ನೀಡಲು, ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಗುರುಕರೋದ್ಭವ ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಮಂಗಳಾತ್ಮಕ ಮಹಾನುಭವ ಪ್ರಸಂಗ ಬೋಧಕ, ಮಂಗಳಾತ್ಮಕ ಮಹಾನುಭವ ಪ್ರಸಂಗ ಬೋಧಕ ಗುರುಲಿಂಗ ಚರಗ ಚರಣಾರಾಧಕ ಅಂಗಲಿಂಗವೆಂಬ ಉಭಯ ಪಿಂಗಿಸಾತ್ಮ ಜ್ಞಾನದಲ್ಲಿ ಸಂಗನ ಬಸವನಾಗಿ ಜಗದ ಹಂಗನೈದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಗುರುಕರೋದ್ಭವ ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಅಷ್ಟಾವರಣವೋ ತನಗಂಗವಾದ ಶ್ರೇಷ್ಠ ಶರಣನು, ಅಷ್ಟಾವರಣವೋ ತನಗಂಗವಾದ ಶ್ರೇಷ್ಠ ಶರಣನು. ಇಷ್ಟಲಿಂಗದಲ್ಲಿ ದೃಷ್ಟಿಯು ಕಷ್ಟ ಕರ್ಮ ದುರಿತ ಸುಖವು ನಷ್ಟವಾಗಿ ಲಿಂಗದಲ್ಲಿ ನಿಷ್ಠನಾಗಿ ಲೋಕದವರ ಗೋಷ್ಠಿ ಬಿಟ್ಟ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಗುರುಕರೋದ್ಭವ ತಾನಾದ ಶರಣ ಭವ. ಪರಮ ಗುರುವು ಕರುಣದಿಂದ ಶಿರದ ಮೇಲೆ ಕರವ ನೀಡಲು, ಪರಮ ಗುರುವು ಕರುಣದಿಂದ ಶಿರದ ಮೇಲೆ ಕರವ ನೀಡಲು, ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ
ದಯಮಾಡಿ, ಇನ್ನೂ ಮಂಗಲ ಆಗಿಲ್ಲ.
ಇಲ್ಲಿ ಮಂಗಲ ಹೇಳಿದ್ಮೇಲೆ ಹೂವು ಪತ್ರಿ ಹಾಕ್ಬೇಕಾಗ್ತದೆ. ಅದು ಆದ್ಮೇಲೆ ವಿಭೂತಿ ಪೇರಿಸ್ತಾ ಪೇರಿಸ್ತಾ ಸಮಾಧಿ ಮಾಡ್ತಾರೆ.
ಜಯ ಗುರು
ಬಸವಣ್ಣ ಜಯತು ಜಗದ್ಗುರು ಬಸವಣ್ಣ, ಜಂಗಮ ರೂಪನೆ ಬಸವಣ್ಣ.
ಜ.
ಜಗಜ್ಯೋತಿ ಬಸವಣ್ಣನವರಿಗೆ ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ.
ಗುರುಕರೋದ್ಭವ ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಗುರುಕರೋದ್ಭವ ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಪರಮ ಗುರುವು ಕರುಣದಿಂದ ಶಿರದ ಮೇಲೆ ಕರವನಿ.